ಇಂದಿನ ಪೊಲೀಸ್ ಹುತಾತ್ಮರ ದಿನಾಚರಣೆಯಲ್ಲಿ ಉಪ ಪೊಲೀಸ್ ಮಹಾನಿರೀಕ್ಷಕರು, ಬಳ್ಳಾರಿ. ಅನಂತರದಲ್ಲಿ ಶ್ರೀ ಕೆ ನಾಗೇಂದ್ರ ಅವರು ಇದೀಗ ಇಂದಿನ ಸಮಾರಂಭದ ಮುಖ್ಯ ಅತಿಥಿಗಳು ರೀತನ್ನ ಅರ್ಪಿಸುವ ಮುಖೇನ ಗೌರವ ನಮನಗಳನ್ನ ಸಲ್ಲಿಸ್ತಾ ಇದ್ದಾರೆ.
ಮಾನ್ಯರ ನಂತರದಲ್ಲಿ ಡಾಕ್ಟರ್ ಶೋಭಾರಾಣಿ ವಿಜಯ್ IPS.
ಜಿಲ್ಲಾ ಪೊಲೀಸ್ ಅಧೀಕ್ಷಕರು, ಬಳ್ಳಾರಿ ಜಿಲ್ಲೆ. ಶ್ರೀ ಅವರ ನಂತರದಲ್ಲಿ ಕೆಪಿ ರವಿಕುಮಾರ್, ಮಾನ್ಯ ನಡಿಗೆಯೊಂದಿಗೆ, ನಿಧಾನಗತಿಯ ಹೃದಯದ ಭಾರದ ನಡಿಗೆಯೊಂದಿಗೆ ಬಳ್ಳಾರಿ ಜಿಲ್ಲೆ.
ಮಾನ್ಯರ ನಂತರದಲ್ಲಿ ಶ್ರೀ ನವೀನ್ ಕುಮಾರ್ ನಡಿಗೆಯ ಮೂಲಕ ಅಗಲಿದ ಆತ್ಮಗಳಿಗೆ ಪುಷ್ಪಗುಚ್ಛವನ್ನು ಸಮರ್ಪಿಸುವ ಮೂಲಕ ಗೌರವ ಸಲ್ಲಿಸಲಿದ್ದಾರೆ.
ಸ್ಮಾರಕಕ್ಕೆ ಗೌರವ ನಮನಗಳನ್ನ, ರೀತನ್ನ ಅರ್ಪಿಸುವ ಮುಖೇನ.
One round, load!
ಈ ದೇಶಕ್ಕಾಗಿ ಮತ್ತು ನಮ್ಮ ದೇಶದ ಜನರಿಗಾಗಿ ಆಗಿರುತ್ತದೆ. ಆದ್ದರಿಂದ ಅಂತಹ ಒಂದು ಪ್ರಾಣತ್ಯಾಗ ಮಾಡಿದ ನಮ್ಮ ಹುತಾತ್ಮರ ನೆನಪಿಗಾಗಿ, ಅವರ ಕುಟುಂಬದವರಿಗೆ ಈ ದಿವಸ ನಾವು ಗೌರವ ಸಲ್ಲಿಸೋದಕ್ಕಾಗಿ ಇವತ್ತಿನ ಈ ಕವಾಯತು ಮೈದಾನದಲ್ಲಿ ಬಳ್ಳಾರಿಯಲ್ಲಿ ನಾವು ಸೇರಿದ್ದೇವೆ. ಹುತಾತ್ಮರು ಏನು ಕರ್ತವ್ಯದಲ್ಲಿದ್ದಾಗ ಸಮವಸ್ತ್ರಧಾರಿಗಳಾಗಿ ಅವರು ತಮ್ಮ ಪ್ರಾಣವನ್ನು ತೆತ್ತಿದ್ದಾರೆ. ಅವರು ಈ ದೇಶದ ಬಹಳ ಮೌಲ್ಯಯುತವಾದಂತಹ ಒಂದು ಮಾನವ ಸಂಪನ್ಮೂಲ.
ಸಾಮಾನ್ಯವಾಗಿ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳು ಅವರು ಈ ಕರ್ತವ್ಯಕ್ಕೆ ಬರುವ ಮುಂಚೆ ಅವರಿಗೆ ನೀಡಲಾಗುವ ಒಂದು ಕಠಿಣ ಮತ್ತು ವಿಶೇಷ ತರಬೇತಿ ಏನಿದೆ, ಅದರಲ್ಲಿ ಅವರು ಒಬ್ಬ ವಿಶಿಷ್ಟವಾದ ಅಧಿಕಾರಿ ಸಿಬ್ಬಂದಿಯಾಗಿ ರೂಪುಗೊಂಡಿರ್ತಾರೆ. ಅದೇ ರೀತಿ ಅವರ ಮನಸ್ಥಿತಿ ಕೂಡ ಅದೇ ರೀತಿ ರೂಪುಗೊಳ್ಳುತ್ತೆ. ಮೊದಲು ನಾನಲ್ಲ, ಬೇರೆಯವರು ಮೊದಲು, ಮತ್ತು ಸರ್ವಿಸ್ ಬಿಫೋರ್ ಸೆಲ್ಫ್, ನನಗಿಂತ ನನ್ನ ಕರ್ತವ್ಯವೇ ಪ್ರಾಮುಖ್ಯ ಅನ್ನುವ ಒಂದು ಅಂಶವನ್ನು ಅವರಿಗೆ ಬಹಳ ಹೇಳಲಾಗುತ್ತದೆ. ಅಂತಹ ಒಂದು ಮಾನವ ಸಂಪನ್ಮೂಲ ಅನೇಕ ಸಂದರ್ಭಗಳಲ್ಲಿ ಅವರು ಶತ್ರುಗಳ ವಿರುದ್ಧ ಹೋರಾಡುವಾಗ ಇರ್ಬೋದು, ಅಥವಾ ಸಮಾಜದಲ್ಲಿ ಕೆಲವು ಘಾತಕ ಶಕ್ತಿಗಳನ್ನು ಅವರು ಹೋರಾಡುವ ಸಂದರ್ಭದಲ್ಲಿರ್ಬೋದು, ಅಥವಾ ಸಾರ್ವಜನಿಕ ಆಸ್ತಿ ಪಾಸ್ತಿಗಳ ರಕ್ಷಣೆಯ ಸಂದರ್ಭದಲ್ಲಾಗ್ಬೋದು, ಅಕಸ್ಮಾತ್ ವಿಧಿವಶವಾಗುವ ಒಂದು ಸಂದರ್ಭಗಳು ಬರ್ತದೆ. ಸೊ ಅಂತಹ ಸಂದರ್ಭದಲ್ಲಿ ನಾವು ಕೇವಲ ಒಬ್ಬ ವ್ಯಕ್ತಿಯನ್ನು ಕಳ್ಕೊಂಡಿರೋದಿಲ್ಲ, ಮುಂದೆ ಈ ದೇಶಕ್ಕಾಗಿ ಇನ್ನೂ ಬಹಳಷ್ಟು ಸೇವೆಯನ್ನು ಸಲ್ಲಿಸಲು ತಮ್ಮನ್ನು ತಾವೇ ಸಮರ್ಪಿಸಿಕೊಂಡ ಒಬ್ಬ ಅತ್ಯಮೂಲ್ಯವಾದ ಒಂದು ಜೀವಿಯನ್ನು ನಾವು ಕಳ್ಕೊಳ್ತೇವೆ. ಅಂತಹ ಅತ್ಯಮೂಲ್ಯವಾದ
1-10-2025ರ ಪೊಲೀಸ್ ಹುತಾತ್ಮರ ದಿನ ಈ ದಿವಸ. ದಿನಾಂಕ 21-10-1959ರಂದು ಶ್ರೀ ಕರಣ್ ಸಿಂಗ್ DSP CRPF ಅವರ ನೇತೃತ್ವದಲ್ಲಿ ಒಂದು CRPF ತಂಡವನ್ನು ಲಡಾಖ್ ಪ್ರದೇಶದಲ್ಲಿ ಹಾಟ್ಸ್ಕಿಂಗ್ ಹತ್ತಿರ ಗಸ್ತು ಮಾಡುತ್ತಿರುವಾಗ ಅವರಿಗಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಚೈನಾ ದೇಶದ ಸೈನಿಕರು ಸದರಿ CRPF ತುಕಡಿಯ ಮೇಲೆ ದಾಳಿ ಮಾಡುತ್ತಾರೆ. CRPF ಜನರು ಕೇವಲ ತಮ್ಮ ಹತ್ತಿರ ಸಾಮಾನ್ಯ ರೀತಿಯ ಬಂದೂಕುಗಳನ್ನು ಹೊಂದಿದ್ದು, ಶತ್ರು ಸೈನಿಕರು ಅವರಿಗಿಂತಲೂ ಸುಸಜ್ಜಿತ ಮದ್ದುಗುಂಡುಗಳು ಮತ್ತು ಆಯುಧಗಳನ್ನು ಹೊಂದಿದ್ದರು. ಭಾರತೀಯ ಜವಾನರು ಧೈರ್ಯ ಮತ್ತು ಸಾಹಸದಿಂದ ಚೈನಾ ದೇಶದ ಸೈನಿಕರೊಂದಿಗೆ ಹೋರಾಡುತ್ತಾರೆ. ಆ ಹೋರಾಟದಲ್ಲಿ 10 ಮಂದಿ CRPF ಜವಾನರು ವೀರಮರಣವನ್ನು ಹೊಂದಿದ್ದರು. 9 ಮಂದಿ ಚೈನಾ ದೇಶದ ಸೈನಿಕರನ್ನು ದಸ್ತಗಿರಿ ಮಾಡಲಾಗಿರುತ್ತದೆ. ಮೇಲ್ಕಂಡ CRPF ಜವಾನರ ಧೈರ್ಯ ಮತ್ತು ಸಾಹಸವನ್ನು ಮತ್ತು ಆತ್ಮ ಸಮರ್ಪಣೆಯನ್ನು ಭಾರತ ದೇಶದ ಎಲ್ಲ ಪ್ರಜೆಗಳು ಸ್ಮರಿಸುತ್ತಾರೆ. ಸದರಿ ಮೇಲ್ಕಂಡ ಪ್ರದೇಶದಲ್ಲಿ ವೀರಮರಣವನ್ನು ಅಪ್ಪಿದ ಜವಾನರ ನೆನಪಿಗಾಗಿ ಒಂದು ಸ್ಮಾರಕವನ್ನು ನಿರ್ಮಿಸಲಾಗುತ್ತದೆ. ತಮ್ಮ ಕರ್ತವ್ಯ ಪಾಲನದಲ್ಲಿ ಪ್ರತಿ ವರ್ಷ ದೇಶಾದ್ಯಂತ ಅನೇಕ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ತಮ್ಮ ಪ್ರಾಣವನ್ನು ಕಳೆದುಕೊಳ್ಳುತ್ತಾರೆ.
ಅಂತಹ ಸ್ಮರಣೆಗಾಗಿ ಪ್ರತಿ ವರ್ಷ ಅಕ್ಟೋಬರ್ 21ರಂದು ಪೊಲೀಸ್ ಹುತಾತ್ಮರ ದಿನಾಚರಣೆಯನ್ನು ಆಚರಿಸುತ್ತಾರೆ. 2024-25ನೇ ಸಾಲಿನಲ್ಲಿ ಇಡೀ ಭಾರತ ದೇಶದಲ್ಲಿ ಮರಣ ಹೊಂದಿದ ಒಟ್ಟು 191 ಪೊಲೀಸ್ ಅಧಿಕಾರಿ ಸಿಬ್ಬಂದಿಯವರಲ್ಲಿ ಕರ್ನಾಟಕ ರಾಜ್ಯದ 8 ಜನ ಪೊಲೀಸ್ ಸಿಬ್ಬಂದಿಯವರು ಸಹ ಕರ್ತವ್ಯ ಪಾಲನೆಯಲ್ಲಿ ಮರಣ ಹೊಂದಿರುತ್ತಾರೆ. ಈ ಮೇಲ್ಕಂಡ ಎಲ್ಲ ವೀರ ಮರಣವನ್ನು ಅಪ್ಪಿರುವ ಎಲ್ಲ ಸಮವಸ್ತ್ರಧಾರಿ ಅಧಿಕಾರಿ ಸಿಬ್ಬಂದಿಗಳ ನೆನಪಿಗಾಗಿ ಮತ್ತು ಅವರ ಆತ್ಮಕ್ಕೆ ಶಾಂತಿ ಕೋರಲು ಈ ಹುತಾತ್ಮನ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ.